ಗೊತ್ತಿ ನಮ್ಮ ಇಲ್ಲಲ್ದ ಕಾಟ ನಾಯಿ ತಿನ್ಪುಣ ಮಾತ್ರ ಗೊತ್ತುಂಡತ್ತಂದೆ ಬುಡ್ಪುಣೆ ಒಳೊಂದು ಏನಿಲ್ಲ ಗೊತ್ತಿಚ್ಚಿ. ಇಂದೇನು ನಮ್ಮಲ್ಲೇ ತೊಂದು ಬೊಳ್ಪುಗು ಬುಡಿಯಾರ್ಲಲ್ಲೇ ತೊಂಬೋದು. ಈ ಅಪ್ಪಮ್ಮನ ಅಜ್ಜ ಅಜ್ಜಿನ ಚಾಕ್ರಿ ಮಲ್ಪುನ ಬಿಡ್ದು ನಾಯಿದ ಪುಚ್ಚದ ಚಾಕ್ರಿ ಮಲ್ಪರ ಶುರು ಮಾಡ್ತಿರುತ್ತೆ. ಅಂಚಾದ ಅಜ್ಜಿ ಒಂಜಿ ಏನೋ ಟಾಯ್ಲೆಟ್ಗೆ ತಂಪೋಳ ಬಣ್ಣ ಫೈರ್ ಅಪ್ಪುಜೇರಿಗೆ ಉಂಟು ನಮ್ಮ ಅವೇ ನಾಯಿನ ಮೈಲೆ ಎಟ್ಲೆಲ್ಲ ತಂದು ಜನ.
ದಕುಲು ಎಡ್ಡೆ ಪೊರ್ಲುದಕುಲು ಎಡ್ಡೆ ಪೊರ್ಲುದಕುಲು. ಭಾರತದ ಪೆಣ ಪಾಕ ಜೋಕುಲೆಡ್ ತುಳುನಾಡುಲ ಒರುಪಿ, ತುಳುನಾಡುಲ ಒರುಪಿ, ತುಳುನಾಡುಲ ಒರುಪಿ. ಮೂಲು ಪುಟ್ಟಿನ ಮಲ್ಲ ಮಲ್ಲ ಜನ ಬಾರಿ ಪುದರುದಕುಲು, ಮೂಲು ಪೋಂಡಲ ಪೇರು ನೀರ್ದ ಲೆಕ್ಕ ಸೇರ್ದ ಪೋಪಿನಕುಲು. ಮೂಲು ಪುಟ್ಟಿನ ಮಲ್ಲ ಮಲ್ಲ ಜನ ಬಾರಿ ಪುದರುದಕುಲು, ಮೂಲು ಪೋಂಡಲ ಪೇರು ನೀರ್ದ ಲೆಕ್ಕ ಸೇರ್ದ ಪೋಪಿನಕುಲು. ಆಳ ಬಳ್ಳಾಲೆರ ಚೌಟ ಬಂಗೇರನ ಬೀರದ ಕಳ ಮುಂದುವೆ, ಆಳ ಬಳ್ಳಾಲೆರ ಚೌಟ ಬಂಗೇರನ ಬೀರದ ಕಳ ಮುಂದುವೆ. ಉಳ್ಳಾಲ ರಾಣಿನ ಕಾರ್ಲ ಕಲ್ಕುಡನ ಕಾರ್ಬಾರಲ ಮೂಲೆ, ಉಳ್ಳಾಲ ರಾಣಿನ ಕಾರ್ಲ ಕಲ್ಕುಡನ ಕಾರ್ಬಾರಲ ಮೂಲೆ, ಕಾರ್ಬಾರಲ ಮೂಲೆ, ಕಾರ್ಬಾರಲ ಮೂಲೆ. ಭಾರತದ ಪೆಣ ಪಾಕ ಜೋಕುಲೆಡ್ ತುಳುನಾಡುಲ ಒರುಪಿ, ಆ ನಾಡುದ ಸಿರಿ ದೇವಿನ ಮೋನೆಗ್, ಆ ನಾಡುದ ಸಿರಿ ದೇವಿನ ಮೋನೆಗ್ ಮೋಕೆಡ ದೆಪ್ಪುವೆ ಆರತಿ, ಮೋಕೆಡ ದೆಪ್ಪುವೆ ಆರತಿ. ತುಳುನಾಡುಲ ಒರುಪಿ, ತುಳುನಾಡುಲ ಒರುಪಿ. ಜೈ ಜೈ ತುಳುನಾಡು, ಅಪ್ಪೆ ತುಳುನಾಡು, ಜೈ ಜೈ ತುಳುನಾಡು, ಅಪ್ಪೆ ತುಳುನಾಡು. ಭಾರತದ ಪೆನ ಪಾಕ ಜೋಕುಲೆಡ್ ತುಳುನಾಡುಲ ಒರುಪಿ, ತುಳುನಾಡುಲ ಒರುಪಿ, ತುಳುನಾಡುಲ.
ಐಕೋಸ್ಕರ ಒಂಜಿ ಚಪ್ಪಾಳೆ ಕೊರ್ಲೆ ಬಂದುಲ್ಲ. ಐಕೆ ನಮ್ಮ ತುಳುನಾಡು ಗೊತ್ತಿಪ್ಪೋಡು. ತಾಯೇ ಬೇತೆ ಬೇತೆ ರಾಜ್ಯಲ್ನ ಆಪುಣಂಚಿನ ಕತೆಲುದುಲೆ ಏ ತುಳುನಾಡು ಗೀತನೆಟ ಮಲ್ಲ ಪ್ರಾಕೃತಿಕ ವಿಕೋಪ ಬೈದಿಜಿ. ಮಲ್ಲ ಮಲ್ಲ ಬ್ಯಾಂಗ್ಳೂರ್ದಂಚಿನ ಸಿಟಿಟ್ಟು ಒಂಜಿ ಹೋಟೆಲ್ಗೆ ಪೋಣದಾಂಡ ಬಾಂಬ್ ಬುಡ ಒಂದುಂಡು. ಅಂಚಿನವಳು ನಮ್ಮ ತುಳುನಾಡಿಗೆ ಕುಕ್ಕರ್ಡ್ ಬಾಂಬ್ ದೀದು ಬತ್ತುಂಡಲ ಪುಡಾಯ ರಾವಂದನ ಜಾಗೆಡ್ ಪುಡಾದು ಕೊಣತ ನಾಯಿಗೆ ಅರ್ಧ ಜೀವ ಮಲ್ತದ ಆಸ್ಪತ್ರೆಗೆ ದಕ್ಕಣಂಚಿನ ಮಾಯದ ಶಕ್ತಿ ಕಾಪುಣಂಚಿನ ನಾಡು ನಮ್ಮ ತುಳುನಾಡು. ಅಂಚಾದ ನಮ್ಮ ಜೋಕ್ಲೆಗೆ ಅವಳವಂತೆ ಗೊತ್ತಿಪ್ಪೊಡು. ಯಾದ್ಯ
ಕಡಲು ನಡುತ ಪಚ್ಚೆ ಕಾಡು ಕುಡಲದ ಮಲ್ಲಿಗೆ ಕಡಲದ ಮೀನು ಗುಡ್ಡೆ ಕುಮ್ಮೆರು ತೋಡು ಲಡಯಿ ಮಚ್ಚರ ತೆರಿಯ ದಿನಕುಲು ಕಡಲದ ಕರೆತಕುಲು ಲಡಯಿ ಮಚ್ಚರ ತೆರಿಯ ದಿನಕುಲು ಕಡಲದ ಕರೆತಕುಲು ಪಡ್ಡಾಯಿದ ಕುಲು ಪೊಗರುಂದಿತ್ತಿನ ಎಡ್ಡೆ ಪೊರ್ಲುದ ಕುಲು ಪಡ್ಡಾಯಿದ ಕುಲು ಪೊಗರುಂದಿತ್ತಿನ ಎಡ್ಡೆ ಪೊರ್ಲುದ ಕುಲು ಎಡ್ಡೆ ಪೊರ್ಲುದ ಕುಲು ಎಡ್ಡೆ ಪೊರ್ಲುದ ಕುಲು. ಭಾರತದ ಪೆಣ ಪಾಕ ಜೋಕುಲೆಡು ತುಳುನಾಡುಲ ಒರುಪಿ ತುಳುನಾಡುಲ ಒರುಪಿ ತುಳುನಾಡುಲ ಒರುಪಿ. ಮೂಲು ಪುಟ್ಟಿರು ಮಲ್ಲ ಮಲ್ಲ ಜನ ಬಾರಿ ಪುದರುದ ಕುಲು ಮೂಲು ಪೋಂಡಲ ಪೇರು ನೀರ್ದ ಲೆಕ್ಕ ಸೇರ್ದ ಪೋಪಿನ ಕುಲು ಮೂಲು ಪುಟ್ಟಿರು ಮಲ್ಲ ಮಲ್ಲ ಜನ ಬಾರಿ ಪುದರುದ ಕುಲು ಓಲು ಪೋಂಡಲ ಪೇರು ನೀರ್ದ ಲೆಕ್ಕ ಸೇರ್ದ ಪೋಪಿನ ಕುಲು ಆಳ ಬಳ್ಳಾಲೆರ ಚೌಟ ಬಂಗೇರನ ಬೀರದ ಕಳ ಮುಂದುವೆ ಆಳ ಬಳ್ಳಾಲೆರ ಚೌಟ ಬಂಗೇರನ ಬೀರದ ಕಳ ಮುಂದುವೆ ಉಳ್ಳಾಲ ರಾಣಿನ ಕಾರ್ಲ ಕಲ್ಕುಡನ ಕಾರ್ಬಾರಲ ಮೂಲೆ ಉಳ್ಳಾಲ ರಾಣಿನ ಕಾರ್ಲ ಕಲ್ಕುಡನ ಕಾರ್ಬಾರಲ ಮೂಲೆ ಕಾರ್ಬಾರಲ ಮೂಲೆ ಕಾರ್ಬಾರಲ ಮೂಲೆ. ಭಾರತದ ಪೆಣ ಪಾಕ ಜೋಕುಲೆಡು ತುಳುನಾಡುಲ ಒರುಪಿ ಆ ನಾಡುದ ಸಿರಿ ದೇವಿನ ಮೋನೆಗ ಆ ನಾಡುದ ಸಿರಿ ದೇವಿನ ಮೋನೆಗ ಮೋಕೆಡ ದೆಪ್ಪುವೆ ಆರತಿ ಮೋಕೆಡ ದೆಪ್ಪುವೆ ಆರತಿ ತುಳುನಾಡುಲ ಒರುಪಿ ತುಳುನಾಡುಲ ಒರುಪಿ. ಜೈ ಜೈ ತುಳುನಾಡು ಅಪ್ಪೆ ತುಳುನಾಡು ಜೈ ಜೈ ತುಳುನಾಡು ಅಪ್ಪೆ ತುಳುನಾಡು. ಭಾರತದ ಪೆನ ಪಾಕ ಜೋಕುಲೆಡು ತುಳುನಾಡುಲ ಮುರುತಿ
ಲೈಕೋಸ್ಕರ ಮಾಡ್ಕೊಂಡು ದೇವರನ್ನ ಇಲ್ಲಡೆ ಬೈದ ಎಲ್ಲ ಏರ್ಲ ಬರ್ಪೂಜೆರೆ ನಮ್ಮನ ಹತೆ ಹತೆ ಮಲ್ತನಗಲು. ಐಕೋಸ್ಕರ ನಮನೇ ರಿಪೋರ್ಟ್ ಕೊರ ಪೋಯಾರುಂಡು. ಐಕೆ ಹಿರಿಯರಿಗೆ ಸಮಾಧಾನ ಸಿಗ್ಲಿಕ್ಕೆ ದೇಗುಲ, ಮಗುವಿಗೆ ಸಮಾಧಾನ ಸಿಗ್ಲಿಕ್ಕೆ ಜೋಗುಳ ಉಂಟು. ಜನನಿ ತಾನೇ ಮೊದಲ ಗುರುಂದಲೆತ್ತಿನ ಐ ಒಂಜಿ ಶಾಲೆ ಟೀಚರ್ ಬೊಲ್ಪುಗು ಬಣ್ಣಗ ತೊಟ್ಟೆಡು ಕಾಟು ಉಪ್ಪುಣು ಅಥವಾ ಅಂತಿ ತಾಯಿ ನೋಲ್ಪುಗ ಲೆಕ್ಕ ಪಾಠ ಅಂತಾರೆ. ಕಾಟು ಉಪ್ಪುಣು ಬತ್ತೊಂಬತ್ತೆ ಕಾಟು ಉಕ್ಕು ಬತ್ತೊಂಬತ್ತೇರು ಕ್ಲಾಸ್ ಹಿಡಿದಿಯೇರಿ ಜೋಕುಲ್ಡ ಬಂಡೇರಿಗೆ ನಾನು ಬರುವ ತನಕ ಮೂಸಬೇಕಲ್ಲದೆ ಮುಟ್ಟಿದ್ರೆ ಜಾಗ್ರತೆ. ತಗೊಂಡ ಕಾಟು ಉಪ್ಪು ಗೆಡ್ಡೆ ಕಮ್ಮೆನ.
ನಿಲ್ಲುವಳೆ ವಾಣಿ ಬ್ರಹ್ಮನ ರಾಣಿ, ನಿಲ್ಲುವಳೆ ವಾಣಿ.
ಮೀನಾಂಕನರಸಿ ಬರುವಳಲ್ಲ.
ಬರುವಳಲ್ಲ.
ಏತು ಬೋಡಂಡ ಫೇಸ್ಬುಕ್ ರಿಕ್ವೆಸ್ಟ್ ಮಲ್ಪು. ಅಪ್ಪಮ್ಮನ ಮಿತ್ತಲ ಧರ್ಮದ ಮಿತ್ತಲ ಗೌರವ ಇತ್ತನ ಪಣ್ಣು.
ಬರುವಳಲ್ಲ.
ಮೀನಾಂಕನರಸಿ ಬರುವಳಲ್ಲ. ಈ ಮಾನಿನಿ ಯಾರೋ?
ಯಾರೋ?
ಫೇಸ್ಬುಕ್ ಕೊಡ್ಬೋದು ಲಗಡಿ ಬೋಯ್ನ ಯಾರೋ? ಶಿವನೇ ಬಲ್ಲ, ಶಂಕರನೇ ಬಲ್ಲ, ಶಶಿಧರನೇ ಬಲ್ಲ. ಆ. ಮೀನಾಂಕನರಸಿ ಬರುವಳಲ್ಲ, ಮಾಲಿನಿ ಯಾರೋ ಶಿವನೇ ಬಲ್ಲ. ಪರಿಕಿಸು ಸಹಜ.
ಸಹಜ.
ಕಡೆಯ
ಆಗಡೆಯ.
ಚೆಲ್ವ ತರುಣಿ.
ಚೆಲ್ವ ತರುಣಿ.
ಚೆಲ್ವ ತರುಣಿ.
ಚೆಲ್ವ ತರುಣಿ.
ಉಯ್ಯಾಲೆ ತೂಗುವ ಬಗೆಯ, ಆಡುವ ಬಗೆಯ, ತೂಗುವ ಬಗೆಯ.
ಉಯ್ಯಾಲೆ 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 ಆಡುವ ಬಗೆಯ.